ಇನ್ನೊಂದು ಕಡೆ rahul gandhi ಮಾತಾಡ್ತಾರೆ, ಜಾತಿ ಗಣತಿ ವಿಚಾರ ಬಂದಾಗ ಯಾಕೆ ತಾವು ಯಾರೂ ಮಾತಾಡಲ್ಲ, ಜಾತಿ ಗಣತಿ ವರದಿಗಳು ಆಚೆ ಬರಬೇಕು, ಜಾತಿ ಗಣತಿಗಳು ನಡೆಯಬೇಕು, ಆಗ ಮಾತ್ರ ಉದ್ಧಾರ ಆಗಿರೋರು ಯಾರು, ಶೋಷಣೆಗೆ ಒಳಗಾಗಿರೋದು ಯಾರು, ಅನ್ಯಾಯಕ್ಕೊಳಗಾಗ್ತಾ ಇರೋದು ಯಾರು, ಇದಿಷ್ಟು ಗೊತ್ತಾಗೋದೇ ಅಂತ ಸಂದರ್ಭದಲ್ಲಿ ಜಾತಿ ಗಣತಿನೇ ಮಾಡಲ್ಲ ಅಂತ ಹೇಳಿದ್ರೆ, ಜನಸಂಖ್ಯೆನೇ ಕೌಂಟ್ ಮಾಡಲ್ಲ ಅಂತ ಹೇಳಿದ್ರೆ ಎಲ್ಲಾಗಿದೆ? ಸೆನ್ಸಸ್ ಮಾಡಿದ್ದೀರಾ? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೆನ್ಸಸ್ ಆಯಿತಾ? ಆಗಿಲ್ಲ. ಜಾತಿ ಗಣತಿ ಅಂತ ಹೇಳಿದ ತಕ್ಷಣ ನಿರ್ಮಲಾ ಸೀತಾರಾಮನ್ ಅವರು, ಭಾರತದ ವಿತ್ತ ಮಂತ್ರಿಗಳಿವರು, ಜೋರಾಗಿ ನಕ್ಕು ಬಿಡ್ತಾರೆ ಅವರು. ಆಗ rahul gandhi ಹೇಳ್ತಾರೆ, ಮೇಡಮ್ ಜಾತಿ ಗಣತಿ, ನಾನು ಶೋಷಿತರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾರಿಗೆ ಶೋಷಣೆ ಆಯಿತೋ ಅನ್ಯಾಯ ಆಯಿತೋ ಅದು ಗೊತ್ತಾಗೋದು ಹೇಗೆ ಅಂತ ನಾನು ಕೇಳ್ತಾ ಇದ್ದೀನಿ, ಗಂಭೀರವಾದಂಥ ವಿಚಾರ ಇದು, ನೀವು ನಗೋ ವಿಷಯ ಇದಲ್ಲ ಅಂತ ಕೂಡ rahul gandhi ಹೇಳಿದ್ದಾರೆ.
लोग और बढ़ता किसको है? वही दो तीन परसेंट लोग। और बाकी हिंदुस्तान नब्बे परसेंट हिंदुस्तान देख, फाइनेंस मिनिस्टर मुस्कुरा रही हैं, कमाल की बात है। ये हंसने की चीज नहीं है मैडम, ये हंसने की बात नहीं है, ये जाति जनगणना है, ये जाति जनगणना है, इससे देश बदल जाएगा। सर आपको सर ये सर सर ये जो कमल है वही दो तीन परसेंट लोग, और बढ़ता किसको है? वही दो तीन परसेंट लोग, और बाकी हिंदुस्तान नब्बे।
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, rahul gandhi ಅವರ ವಿಚಾರಗಳಿವತ್ತು ಪ್ರಮುಖವಾಗಿ ಅಗ್ನಿವೀರರ ಪೆನ್ಷನ್ ಕಥೆ ಏನಾಯಿತು, ರೈತರಿಗೆ ಏನು ಎತ್ತಿಟ್ಟಿದ್ದೀರಾ ಈ ಒಂದು ಬಜೆಟಲ್ಲಿ, ಜೊತೆಗೆ ಒಂದು ಆರು ಜನ ಸೇರ್ಕೊಂಡು ಇಡೀ ದೇಶವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಕ್ಯಾಪಿಟಲ್ ಮೊನಾಪಲಿ ಬಗ್ಗೆ ಕೂಡ ಮಾತಾಡಿದ್ರು, ಇನ್ಸ್ಟಿಟ್ಯೂಷನ್ಸ್ಗಳ ಬಗ್ಗೆ ಕೂಡ ಮಾತಾಡಿದ್ರು, ಪೊಲಿಟಿಕಲಿ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ, ಎಕನಾಮಿಕಲಿ ಅಥವಾ ಫಿನಾನ್ಸ್ ಮೇಲೆ ಕಂಟ್ರೋಲ್ ತೊಗೊಳಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ ಇವರು. ಜನಗಳಿಗೆ ಇದರಲ್ಲಿ ಏನೂ ಇಲ್ಲ. ಒಂದು ಜಾತಿ ಗಣತಿ ಆಗಿದ್ದಿದ್ರೆ ಯಾರಿಗೆ ಅನ್ಯಾಯ ಆಯಿತು ಆಗಿಲ್ಲ ಗೊತ್ತಾಗ್ತಾ ಇತ್ತು, ಅದನ್ನು ಮಾಡಲ್ಲ, ನಗುತ್ತಾರೆ ಇವರು ಅಂತ ಹೇಳಿ ಹೊರಗೆ ಇನ್ನೂ ಏನೇನು ಹೇಳಿದ್ರು ಅಂತ rahul gandhi ಅವರು.
ನಿಜಕ್ಕೂ ರಮಾಕಾಂತ್, rahul gandhi ಅವರ ಇವತ್ತಿನ ಒಂದು ಭಾಷಣ ನೋಡ್ತಾ ಇದ್ರೆ ಆ ಸಿಡಿಗುಂಡುಗಳ ಹಾಗೆ ಒಂದೊಂದು ಬೀಳ್ತಾ ಇತ್ತು. ಅದರಲ್ಲೂ ಆಡಳಿತ ಪಕ್ಷಗಳಿಗೆ ನೇರವಾಗಿ ಗುರಿ ಇಟ್ಟಂಗೆ ಕಾಣಿಸ್ತಾ ಇತ್ತು. ಕಳೆದ ಬಾರಿಯ ಅಧಿವೇಶನದಲ್ಲಿ ನಾವು ಗಮನಿಸಿದ್ವಿ, ಧರ್ಮದ ವಿಚಾರವಾಗಿ ಸಾಕಷ್ಟು ಅಂದರೆ ಫೋಟೋಗಳನ್ನು ಪ್ರದರ್ಶನ ಮಾಡಿ ಆಗಲೂ ಕೂಡ ಇಡೀ ದೇಶದ ಗಮನವನ್ನು ಸೆಳೆದಿದ್ರು rahul gandhi ಅವರು. ಇವತ್ತು ಕೂಡ ಅದೇ ರೀತಿ ಅಬ್ಬರದ ಒಂದು ಭಾಷಣ, ಅದರಲ್ಲೂ ಅರ್ಥಗರ್ಭಿತವಾದಂಥ ಕೆಲವೊಂದಿಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದರಲ್ಲೂ ಕುರುಕ್ಷೇತ್ರ ಮಹಾಭಾರತದ ಕಾಲದಲ್ಲಿ ಯಾವ ರೀತಿಯಾಗಿ ಚಕ್ರವ್ಯೂಹವನ್ನು ಹೆಣೆಯಲಾಗಿತ್ತು ಅಭಿಮನ್ಯುವನ್ನು ಸಾಯಿಸೋದಕ್ಕೋಸ್ಕರ ಸಂಹಾರ ಮಾಡಲಿಕ್ಕೆ, ಅದೇ ರೀತಿಯಾಗಿ ದೇಶದ ಜನರನ್ನ ಸಾಯಿಸಲಿಕ್ಕೆ ಅವ್ರನ್ನ ದೂಡ್ಲಿಕ್ಕೆ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಚಕ್ರವ್ಯೂಹವನ್ನು ಕಟ್ಕೊಂಡಿದ್ದಾರೆ ಅಂತ ಹೇಳಿ, ಅದು ನೀವು ಹೇಳಿದಾಗೆ ಆರು ಜನರು ಅಂದ್ರೆ ಈಗ ಅಲ್ಲೇನು rahul gandhi ಅವರು ಆರೋಪ ಮಾಡಿದ್ರು, ಆರು ಜನರ ಒಂದು ಕೋಟೆಯನ್ನ ಕಟ್ಕೊಂಡಿದ್ದಾರೆ, ಇವರು ಹೇಳಿದಂತೆ ಇವರ ಅಣತೆಯಂತೆ ಎಲ್ಲವೂ ಕೂಡ ನಡೀತಾ ಇದೆ ಅಂತ ಹೇಳಿ. ಮತ್ತು ಬಜೆಟ್ನ ತಯಾರು ಮಾಡುವಂಥ ಸಂದರ್ಭದಲ್ಲಿ ಇಪ್ಪತ್ತು ಜನ ಅಧಿಕಾರಿಗಳ ಒಂದು ತಂಡ ಇತ್ತು. ಅದರಲ್ಲಿ ಒ ಬಿ ಸಿ ಮತ್ತು ಬುಡಕಟ್ಟು ಜನಾಂಗದವರಿಗೆ ಯಾಕೆ ಅವಕಾಶವನ್ನ ಕೊಟ್ಟಿರಲಿಲ್ಲ ಅನ್ನುವಂಥ ಒಂದು ಪಾಯಿಂಟ್ ಅನ್ನು ಕೂಡ rahul gandhi ಎತ್ತಿದ್ರು. ಅದರಲ್ಲೂ ಈಗ ಚಕ್ರವ್ಯೂಹ ಅನ್ನುವಂಥ ವಿಚಾರ ಯಾಕೆ ಬಂತು ಅಂತ ಹೇಳಿದ್ರೆ Rahul Gandhi ಅವರು ಇದರ ಬಗ್ಗೆ ಸಾಕಷ್ಟು ರೀತಿಯಾದಂತಹ ಅಧ್ಯಯನವನ್ನು ಮಾಡಿದ್ದಾರೆ, ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ, ಕೆಲವೊಂದು ಉದಾಹರಣೆಗಳ ಸಮೇತವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಚಕ್ರವ್ಯೂಹವನ್ನು ನಾವು ಖಂಡಿತವಾಗ್ಲೂ ಭೇದಿಸ್ತೇವೆ, ಅದಕ್ಕಿರುವಂತಹ ಒಂದೇ ಒಂದು ಅಸ್ತ್ರ ಅಂತ ಹೇಳಿದ್ರೆ ಅದು ಜಾತಿ ಗಣತಿ. ಜಾತಿ ಗಣತಿ ಮೂಲಕ ನೀವು ಕಟ್ಟಿಕೊಂಡಿರುವಂತಹ ಈ ಅಕ್ರಮವಾದಂಥ ಚಕ್ರವ್ಯೂಹವನ್ನು ನಾವು ಖಂಡಿತವಾಗ್ಲೂ ಭೇದಿಸ್ತೇವೆ ಅಂತೇಳಿ ಈ ಚಕ್ರವ್ಯೂಹದಲ್ಲಿ ದೇಶದ ಅನ್ನದಾತರು, ಮಹಿಳೆಯರು, ಯುವಕರು, ಅದರ ಜೊತೆಗೆ ರೈತರು, ಸಣ್ಣ ಸಣ್ಣ ಉದ್ಯಮಿಗಳು ಸಿಕ್ಕಾಕೊಂಡು ನರಳಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದರಿಂದ ನಾವು ಅದನ್ನು ಪಾರ್ ಮಾಡ್ತೀವಿ ಅನ್ನುವಂಥ ಸವಾಲನ್ನು ಕೂಡ Rahul Gandhi ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹಾಕಿದ್ದಾರೆ. ಅದರಲ್ಲೂ ಆರು ಜನರ ಹೆಸರನ್ನ ಉಲ್ಲೇಖ ಮಾಡುವಂಥ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದಂತಹ ಸ್ಪೀಕರ್ ಓಂ ಬಿರ್ಲಾ ಅವರು ಒಂದೆರಡು ಮೂರು ಹೆಸರನ್ನ ಕೈ ಬಿಡುವಂತ ಹೇಳ್ತಾರೆ.
Okay,
ಆ ಸಂದರ್ಭದಲ್ಲಿ ಎ ಒನ್ ಎ ಟು ಅಂತ ಹೇಳಿ ಅದಾನಿ ಮತ್ತು ಅಂಬಾನಿ ಹೆಸರನ್ನ ಉಲ್ಲೇಖ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮತ್ತೆ ಇವರು ಹೇಳಿರುವಂತಹ ಮಾತುಗಳು ಕೂಡ ಸಾಕಷ್ಟು ವೈರಲ್ ಆಗ್ತಿದೆ. ಇನ್ನೊಂದು ರಮಾಕಾಂತ್ ಅಲ್ಲಿ ಗಮನಿಸಬೇಕು, ನಿರ್ಮಲಾ ಸೀತಾರಾಮನ್ ಕೂಡ ಈ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹತಾಶರಾಗಿ ತಲೆ ಚಚ್ಚಿಕೊಂಡಂತಹ ಒಂದು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ ರಮಾಕಾಂತ್.
thank you Prabhu.